ನಗರದ ಎಂಜಿ ರಸ್ತೆಯಲ್ಲಿ ಜಿಲ್ಲಾ SVEEP ವತಿಯಿಂದ ಮತದಾನ ಜಾಗೃತಿ ಮೂಡಿಸಲು ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿತ್ತು. ಮಹಿಳೆಯರಿಗೆ ರಂಗೋಲಿ ಬಿಡಿಸುವ, ತರಕಾರಿ ತಿನ್ನುವ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ವಿಶೇಷವಾಗಿ ಪುರುಷರಿಗೆ ಮುದ್ದೆ ತಿನ್ನುವ ಸ್ಪರ್ಧೆಯು ಎಲ್ಲರ ಗಮನ ಸೆಳೆಯಿತು. ಮಾನ್ಯ ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್ ಸ್ಪರ್ಧೆಗಳನ್ನು ವೀಕ್ಷಿಸಿದರು. ಕಾರ್ಯಕ್ರಮ ಆಯೋಜಕರಾದ ಹಾಗೂ SVEEP ಸಮಿತಿಯ ಅಧ್ಯಕ್ಷರಾದ ಸಿಇಒ ಡಾಕ್ಟರ್ ಬಿ ಗೋಪಾಲಕೃಷ್ಣ ಮಾತನಾಡಿ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದರು.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಗೋಪಾಲ್ ಕೃಷ್ಣ, ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹಾಗೂ ಜಿಲ್ಲಾ SVEEP ಸಮಿತಿಯ ಅಧ್ಯಕ್ಷ ಕೂಡ ಹೌದು. ಇವತ್ತು ನೋಡ್ಬೋದು, ನಾವು 26ನೇ ತಾರೀಕು ಏನು ನಮ್ಮಲ್ಲಿ ಮತದಾನ ನಡೀತಾ ಇದೆ, ಆ ಒಂದು ನಿಮಿತ್ತ ಇವತ್ತಿನ ದಿನ ಇಲ್ಲಿ ಈ ಒಂದು ನಮ್ಮ ಪ್ರಸಿದ್ಧವಾದಂಥ MG ರಸ್ತೆಯನ್ನು ಸ್ಟ್ರೀಟ್ ಫೆಸ್ಟಿವಲ್ ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಸಾಕಷ್ಟು ಜನ ಸಾರ್ವಜನಿಕರು, ಅಧಿಕಾರಿ ವರ್ಗದವರು, ಸಿಬ್ಬಂದಿ ವರ್ಗದವರು ಇವತ್ತು ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ದೀವಿ. ಬೆಳಗಿನ ಜಾವ ಯೋಗ, ಜುಂಬಾ ಹಾಗೂ slow cycle race, slow bike race, treasure ಹಂಟಿಗೂ ಸಹ ಚಾಲನೆ ನೀಡಲಾಯಿತು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುದ್ದೆ ತಿನ್ನೋ ಸ್ಪರ್ಧೆ ಮತ್ತು ತರಕಾರಿ ತಿನ್ನೋ ಸ್ಪರ್ಧೆ ಶುರು ಆಗ್ತಾಯಿದೆ. ಮತ್ತು ಈಗ ನೋಡ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಸಹ ಈ ರೀತಿ ಒಂದು ನಮ್ಮ ದೇಸಿ ಕ್ರೀಡೆಗಳಾಗಿರ್ಬೋದು, ಬೇರೆ ಆಟಗಳಾಗಿರ್ಬೋದು, ಈ ಒಂದು ರಸ್ತೆಯಲ್ಲಿ ಆಡ್ತಾ ಇರುವಂಥದ್ದು ಅವ್ರಿಗೆ ಈ ಒಂದು ನಮ್ಮ MG ರಸ್ತೆನ ಬೇರೆಯೇ ಒಂದು ದೃಷ್ಟಿಕೋನದಲ್ಲಿ ನೋಡೋವಂಥ ಒಂದು ರೀತಿಯಲ್ಲಿ ವಾತಾವರಣ ಸೃಷ್ಟಿಯಾಗಿದೆ. ಆ್ಯಂಡ್ ಇಷ್ಟು ಜನ ಬಂದು ಸೇರಿರುವಂಥದ್ದು ಖಂಡಿತವಾಗ್ಲೂ ಈ ಬಾರಿ ಮತದಾನ ಹೆಚ್ಚಾಗತ್ತೆ. ಎಲ್ರಿಗೂ ಮತದಾನದ ಬಗ್ಗೆ ಒಂದು ಜವಾಬ್ದಾರಿ ಬಂದಿದೆ, ಅವರೆಲ್ಲರೂ ಸಹ ಮತದಾನ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಅರ್ಬನ್ ಏರಿಯಾಸ್ಗಳಲ್ಲಿ, ಅಂದರೆ ಸಿಟಿ ಏರಿಯಾಗಳಲ್ಲಿ ಮತದಾನ ನಮ್ಮ ಹಳ್ಳಿ ಭಾಗಕ್ಕಿಂತ ಕಡಿಮೆ ಆಗೋದು ನಾವು ನೋಡಿದ್ದೀವಿ. ಅದೇ ಥರನೇ ಇಲ್ಲಿ ಕಳೆದ ಬಾರಿ ನಾವು ನೋಡಿದಂಥ ಸಂದರ್ಭದಲ್ಲಿ 2019ರಲ್ಲಿ ಚಿಕ್ಕಮಗಳೂರಿನ ವಿಧಾನಸಭಾ ಕ್ಷೇತ್ರ ಏನಿದೆ, ಎಸ್ಪೆಷಲಿ ಇಲ್ಲಿರುವಂಥ ಕೆಲವೊಂದು ಪೋಲಿಂಗ್ ಸ್ಟೇಷನಲ್ಲಿ ಕಡಿಮೆ ಮತದಾನ ಆಗಿತ್ತು. ಆ ಒಂದು ನಿಟ್ಟಿನಲ್ಲಿನೇ ಇಲ್ಲೇ ಕಾರ್ಯಕ್ರಮ ಮಾಡಬೇಕು, ಯಾಕೆಂದರೆ ಶನಿವಾರದ ದಿನ ಹೆಚ್ಚಿನ ಜನ ಇಲ್ಲಿಗೆ ಬರ್ತಾರೆ. ಮತದಾನದ ಬಗ್ಗೆ ಈ ಬಾರಿ ಒಂದು ಸೃಷ್ಟಿಯಾಗಿರುವಂಥ ಒಂದು ಹಬ್ಬದ ವಾತಾವರಣದಲ್ಲಿ ಅವ್ರನ್ನ ಮನವೊಲಿಸಿ ಮತಗಟ್ಟೆಗಳ ಕಡೆ ಸೆಳಿಬೇಕು ಅಂತ ಒಂದು ಆಶಯನ ಇಟ್ಕೊಂಡು ಮಾಡಿದಂಥ ಈ ಕಾರ್ಯಕ್ರಮ ಇವತ್ತು ಮೊಟ್ಟ ಮೊದಲನೇ ಬಾರಿಗೆ ಇದು ಇಡೀ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಗ್ತಾಯಿದೆ. ಟ್ರೆಷರ್ ಹಂಟ್ ಆಗಿರ್ಬೋದು, ಕೆಲವೊಂದು ಸ್ಲೋ ಬೈಕ್ ರೇಸ್ ಆಗಿರ್ಬೋದು, ಜಿಲ್ಲಾಡಳಿತದಿಂದ ಯಾವತ್ತೂ ಇಂಥ ವಿಭಿನ್ನ ಕಾರ್ಯಕ್ರಮಗಳಾಗಿರಲಿಲ್ಲ. ಅದನ್ನು ನಾವು ಈ ಬಾರಿ ಮಾಡ್ತಿರುವಂಥದ್ದು ನಮಗೂ ಹೆಮ್ಮೆ ಇದೆ. ಹಾಗೂ ಜನರ ಒಂದು ರೆಸ್ಪಾನ್ಸ್ ನೋಡಿ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲೂ ಸಹ ಇದು 2 ತಿಂಗಳಿಗೆ ಒಂದು ಸತಿ ಅಥವಾ 3 ತಿಂಗಳಿಗೆ ಒಂದು ಸತಿ ಈ ಒಂದು ರೋಡ್ಗಳೇನಿದೆ, ದೊಡ್ಡ ದೊಡ್ಡ ರೋಡ್ ನಮ್ಮ ಅದನ್ನು ಓಪನ್ ಅಪ್ ಮಾಡೋದು, ಪಬ್ಲಿಕ್ಕಿಗೆ ಓಪನ್ ಅಪ್ ಮಾಡಿ ಟ್ರಾಫಿಕ್ ಫ್ರೀ ಮಾಡಿ ಈ ರೀತಿ ಆಟಗಳನ್ನ ಆಡಿಸೋದ್ರಲ್ಲಿ ಖಂಡಿತವಾಗ್ಲೂ ಒಂದು ಅರ್ಥಪೂರ್ಣವಾದಂಥ ಬೆಳವಣಿಗೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಆಸ್ತಿ ತೆರಿಗೆ, ನೀರಿನ್ ಶುಲ್ಕ, ಒಳಚರಂಡಿ ಶುಲ್ಕ, ಎಷ್ಟು ಬಿಲ್ಸ್ ಕಟ್ಟೋದಿದೆ ಗೊತ್ತಾ?
ಕಟ್ಟಿದ್ರಾಯ್ತು, ಆರಾಮಾಗಿರಿ ಸುಬ್ಬಲಕ್ಷ್ಮಿ.
ಸರ್ಯಾದ್ ಟೈಮಿಗ್ ಕಟ್ಟಿಲ್ಲ ಅಂದ್ರೆ ಪ್ರತೀ ತಿಂಗ್ಳಿಗೆ 2% ದಂಡ ಆಗತ್ತೆ.
ನಿಮ್ಮ ಗೊಂದಲ ಬಿಡಿ, ಇಲ್ಲಿ ಕೇಳಿ. ಚಿಕ್ಕಮಗಳೂರು ನಗರ ಪ್ರದೇಶದ ತೆರಿಗೆದಾರರು ಏಪ್ರಿಲ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಆಸ್ತಿ ತೆರಿಗೆಯ ಒಟ್ಟು ಮೊತ್ತಕ್ಕೆ ಶೇಕಡಾ 5ರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ.
ಸೂಪರ್ ಹಾಗಿದ್ರೆ.
ಸೂಪರ್ ಹಾಗಿದ್ರೆ!
ಒಂದು ವೇಳೆ ಮೇ ಮತ್ತು ಜೂನ್ ಮಾಹೆಯಲ್ಲಿ ಆಸ್ತಿ ತೆರಿಗೆ ಪಾವತಿಸಿದರೆ ಯಾವುದೇ ರಿಯಾಯಿತಿ ಇರುವುದಿಲ್ಲ. ಜುಲೈ ಮಾಹೆಯಿಂದ ಆಸ್ತಿ ತೆರಿಗೆ ಪಾವತಿಸಿದರೆ ಒಟ್ಟು ತೆರಿಗೆಯ ಶೇಕಡಾ 2ರಷ್ಟು ದಂಡವನ್ನು ಪ್ರತಿ ಮಾಹೆಯಲ್ಲಿ ಒಟ್ಟುಗೂಡಿಸಿ ಪಾವತಿಸಬೇಕಾಗುತ್ತದೆ. ನಗರದ ನಾಗರಿಕರು ಸಕಾಲದಲ್ಲಿ ಆಸ್ತಿ ತೆರಿಗೆ, ನೀರಿನ ತೆರಿಗೆ ಮತ್ತು ಉದ್ಯಮಿ ತೆರಿಗೆಗಳನ್ನು ಪಾವತಿಸಿ ನಗರದ ಅಭಿವೃದ್ಧಿಗೆ ಸಹಕರಿಸಿ. ಆಸ್ತಿ ಮಾಲೀಕರುಗಳು ಯಾವುದೇ ಪಾವತಿಯನ್ನ ಸಿಬ್ಬಂದಿಗಳಿಗಾಗಲಿ ಅಥವಾ ಇತರರಿಗಾಗಲಿ ನಗದು ಮೂಲಕ ನೀಡಬೇಡಿ. ನೇರವಾಗಿ ಬ್ಯಾಂಕ್ ಅಥವಾ ಅಂಚೆ ಕಚೇರಿಯಲ್ಲಿ ಪಾವತಿಸಿ.
Suddi 18 ಸದಾ ನಿಮ್ಮೊಂದಿಗೆ.